ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಒಂದು ನಾಲ್ಕು ದಿನದಿಂದ ನಾನು ವೀಡಿಯೋನೇ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ತುಂಬ ಆರ್ಡರ್ಸ್ ಇತ್ತು. ಒಂದು ಮದುವೆ ಆರ್ಡರ್ನ ನಾನು ಒಪ್ಕೊಂಡಿದ್ದೆ. ಅವರು ತುಂಬ ಚೆನ್ನಾಗಿ ವರ್ಕ್ ಹಾಕೊಡ್ತಾ ಇದ್ದೀರಾ, ಇನ್ನೊಂದೆರಡು ಸ್ಯಾರಿ ಕೊಡ್ತೀವಿ ವರ್ಕ್ ಹಾಕೊಡಿ ಪ್ಲೀಸ್, ಇನ್ನೊಂದೆರಡು ಸ್ಯಾರಿ ಕೊಡ್ತೀವಿ ವರ್ಕ್ ಹಾಕೊಡಿ ಅಂತ ತುಂಬ ಕೇಳ್ತಾನೆ ಇದ್ದರು. ನಾನು ಇಲ್ಲಾಂದರೂ ಇಪ್ಪತ್ತು ಸೀರೆವರೆಗೂ ರೆಡಿ ಮಾಡಿಕೊಟ್ಟೆ. ಹೇಳ್ಕೊಬೇಕಂದ್ರೆ ಏನಪ್ಪ, ನಾನು ಎರಡು ಸೀರೆ ಅಂದರೆ ನಾನು ತುಂಬಾ ಕಷ್ಟಪಟ್ಟೆ ಈ ಮದುವೆ ಬ್ಲೌಸ್ ಮುಗಿಯೋ ಅಷ್ಟೊತ್ತಿಗೆ. ಒಂದು ವಾರದಲ್ಲಿ ನಾನು ಹ್ಯಾಂಡ್ ವರ್ಕ್ ಮಾಡಿ, ಮಷಿನ್ ವರ್ಕ್ ಮಾಡಿ, ಕುಚ್ಚುಗಳು ಹಾಕಿ ಸ್ಯಾರಿಗೆ, ಮತ್ತು ಬೋಟ್ ನೆಕ್ಕಲ್ಲೇ ಡಿಫ್ರೆಂಟಾಗಿ ನೆಕ್ ಶೇಪ್ಸ್ನೆಲ್ಲ ಮಾಡಿ ತುಂಬ ಕಷ್ಟಪಟ್ಟು ಮಾಡಿದೆ. ತುಂಬ ಕಷ್ಟನೇ ಆಯಿತು. ಅರ್ನಿಂಗ್ಸ್ ಅನ್ನೋದು ಪರವಾಗಿಲ್ಲ, ನಾನು ಅಂದ್ಕೊಂಡಿರೋ ರೇಂಜಷ್ಟು ಪರವಾಗಿಲ್ಲ ಆಯಿತು. ನೋಡಿ, ಇವಾಗ ಒಂದು ಬ್ರಿಡಲ್ ಲುಕ್ ಕೊಡುವಂತಹ ಇವಾಗ ಮದುವೆ ಫಂಕ್ಷನ್ಗಳಿಗೆ ಹುಡುಗಿರು ಹುಡುಗಿಗೆ ಹುಡುಗಿಗೆ ಹಾಕ್ಕೊಡ್ಬೋದು ಈ ಡಿಸೈನ್ನ. ಅರ್ಜೆಂಟಾಗಿ ಮದುವೆ ಬಿದ್ದೋಗಿದೆ ನಮ್ಮದು, ನಮಗೆ ಡಿಸೈನ್ ಬೇಕು ಅರ್ಜೆಂಟಾಗಿ ಅಂತ ಕೇಳ್ತಾರೆ ಅಂದ್ಕೊಳ್ಳಿ, ಅವ್ರಿಗೆ ಈ ರೀತಿಯಾದ ಡಿಸೈನ ನೀವು ಹಾಕ್ಕೊಟ್ಟಿದ್ದೆ ಆದರೆ ನಿಜವಾಗ್ಲೂ ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟು ನಿಮಗೆ ಕಸ್ಟಮರ್ ಅನ್ನೋದು ಅಟ್ರ್ಯಾಕ್ಷನ್ ಆಗೇ ಆಗ್ತಾರೆ. ಮತ್ತು ಆ ಡಿಸೈನ್ ಅವರು ಇಷ್ಟಪಟ್ಟೇ ಪಡ್ತಾರೆ. ಯಾಕಂದರೆ ಅಷ್ಟು ಚೆನ್ನಾಗಿದೆ ಡಿಸೈನು. ಮಾಡೋದು ಬೇಗನೆ ಮಾಡ್ಬೋದು, ಬೇಗನೆ ಮುಗಿಸ್ಬೋದು ಈ ಡಿಸೈನ. ಮತ್ತು ಫಿನಿಶಿಂಗ್ ಅನ್ನೋದನ್ನು ನೀಟಾಗಿ ಕೊಡ್ಬೋದು. ಮತ್ತು ಕಸ್ಟಮರ್ಗೆ ಇದು ನೋಡೋದಕ್ಕೆ ಅಟ್ರಾಕ್ಷನು ಕೂಡ ಆಗುತ್ತೆ, ಓಕೆನಾ? ಯಾಕಂದರೆ ನನಗಂತೂ ಹಂಗೆ ಅನಿಸ್ತು, ಕಸ್ಟಮರು ಕೂಡ ಇಷ್ಟಪಟ್ಟರು. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, ನಾನು ಒಬ್ಬಳೇ ಇಷ್ಟಪಟ್ಟಿದ್ದಲ್ಲ ಇದನ್ನು, ಕಸ್ಟಮರು ಇಷ್ಟಪಟ್ಟರು. ಮತ್ತು ಮತ್ತು ಸ್ಟೇಟಸಲ್ಲಿ ಹಾಕಿದಾಗ ತುಂಬ ಜನನೂ ಕೂಡ ಇಷ್ಟಪಟ್ಟರು, ಚೆನ್ನಾಗಿದೆ ಡಿಸೈನು ಅಂತ. ಯಾಕಂದರೆ ಅಷ್ಟು ಚೆನ್ನಾಗಿ ಬಂದಿತ್ತು ಇದು ಡಿಸೈನು. ನೋಡಿ, ನಾನು ತುಂಬ ದಪ್ಪಗಿರೋ ಪೈಪಿಂಗ್ ದಾರನ ತೊಗೊಂಡು ಅದ್ರ ಮೇಲೆ ಥ್ರೆಡ್ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಯಾಕೆ ನಾನು ಅದ್ರ ಮೇಲೆ ಥ್ರೆಡ್ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ ಅಂತ, ಅಷ್ಟು ದಪ್ಪ ತೊಗೊಂಡಿದ್ದೀರಲ್ಲ ಮೇಡಮ್, ತುಂಬ ದಪ್ಪ ಬರಲ್ವಾ ಅದು ಅಂತ ನೀವು ಕೇಳ್ಬೋದು. ಅಷ್ಟು ದಪ್ಪ ತೊಗೊಂಡ್ರೆ ಅದು ತಿಕ್ಕಾಗೆ ಏನೋ ಥ್ರೆಡ್ಡು ಫಿಲ್ಲಿಂಗ್ ಆಗುತ್ತೆ, ಮತ್ತು ಫಿನಿಶಿಂಗ್ ಅನ್ನೋದು ಹೈಲೈಟಾಗಿ ಕಾಣಿಸುತ್ತೆ, ಮತ್ತು ನೀಟಾಗಿ ಕಾಣಿಸ್ತಾ ಇರುತ್ತೆ. ಅದು ಥ್ರೆಡ್ ಫಿಲ್ಲಿಂಗು ನೀಟಾಗಿ ಕಾಣಿಸುತ್ತೆ. ಏನೋ ಅಂದರೆ ನನಗೆ ಅಷ್ಟು ಅಟ್ರಾಕ್ಷನ್ ಕೊಟ್ಟಿದೆ ಆ ಥ್ರೆಡ್ಡು. ಆ ಥರ ಸೆಲೆಕ್ಷನ್ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಅಷ್ಟು ಅಟ್ರಾಕ್ಷನ್ ಕೊಟ್ಟಿದೆ. ಕೆಲವೊಬ್ಬರಿಗೆ ನಾನು ಈ ವಿಡಿಯೋ ಮುಖಾಂತರ ಏನು ತಿಳಿಸ್ತೀನಿ ಅಂತಂದರೆ, ದಯವಿಟ್ಟು ನಾನು ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನಿಮ್ಗೆ ಒಳ್ಳೇದಾಗಲಿ ಅಂತಲೇ ಮಾಡ್ತಾಯಿದ್ದೀನಿ. ಕೆಟ್ಟ ಉದ್ದೇಶದಿಂದ ಅಂತೂ ಯಾವುದೇ ಕಾರಣಕ್ಕೂ ಮಾಡ್ತಾಯಿಲ್ಲ. ನನಗೆ ಯೂಟ್ಯೂಬಿಂದ ಸ್ಯಾಲ್ರಿ ಬರುತ್ತೆ ಮತ್ತು ಯೂಟ್ಯೂಬಿಂದ ಇನ್ಕಮ್ ಆಗುತ್ತೆ ಅಂತ ಅಂತಲ್ಲ. ನನಗೆ ಯೂಟ್ಯೂಬಿಂದ ಇನ್ನೂ ಯಾವ ಸ್ಯಾಲ್ರಿ ಕೂಡ ಬರ್ತಾಯಿಲ್ಲ. ಆದರೂ ನಿಮಗೆ ಒಳ್ಳೊಳ್ಳೆ ವಿಚಾರಗಳನ್ನ ನಾನು ತಿಳಿಸ್ಕೊಡ್ಬೇಕು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಒಂದನ್ನು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ, ಇವಾಗ ನೀವು ಟೈಲರ್ಸ್ ಆಗಿರ್ತೀರಾ, ನೀವು ಬಟ್ಟೆ ಹೊಲಿತಿರ್ತೀರಾ, ಕಸ್ಟಮರ್ ಬಂದು ಎಷ್ಟು ತಲೆ ತಿಂತಾರೆ ಅಂತ ನಿಮಗೂ ಗೊತ್ತಿರುತ್ತೆ. ಮತ್ತು ಡಿಸೈನ್ಸ್ ಎಲ್ಲ ಸೆಲೆಕ್ಷನ್ಗೆ ಅಂತ ಎಷ್ಟು ಕಷ್ಟ ಇದು ಮಾಡ್ತಾ ಇರ್ತಾರೆ ಅಂತ ಹೇಳ್ಕೊಬೋದು. ನಾವು ಕ್ಲಾಸಸ್ನೇ ನಡೆಸ್ತಾ ಇದ್ದರೆ ಎಲ್ಲದಕ್ಕೂ ಸೊಲ್ಯೂಷನ್ ಕೊಡ್ತಾ ಹೋಗ್ಬೋದು. ಬಟ್ ನಾವು ಕ್ಲಾಸಸ್ ನಡೆಸ್ತಾ ಇರೋದ್ರಿಂದ ಹೇಳ್ತಾ ಇರೋದು, ಇವಾಗ ಟೈ ಇವಾಗ ಬ್ಲೌಸ್ ಕಟ್ ಮಾಡ್ತಾ ಇರ್ತೀರಾ, ಬ್ಲೌಸ್ ಕಟ್ ಮಾಡಬೇಕಾದ್ರೆ ನಿಮ್ಮದು ಬ್ಲೌಸ್ ಕಟ್ಟಿಂಗ್ ಹೇಗಿದೆ ಅಂತ ನನಗೆ ಗೊತ್ತಿಲ್ಲ, ನಾನು ಕಟ್ಟಿಂಗ್ ಮಾಡೋ ಮೆಥಡೇ ಬೇರೆ ಇರುತ್ತೆ. ದಯವಿಟ್ಟು ಅದೆಂಗೆ ಇದೆಂಗೆ ಅಂತ ಕೇಳೋ ಬದಲು ಒಂದು ವಾಯ್ಸ್ ರೆಕಾರ್ಡ್ನ ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ, ನಾನು ವಾಟ್ಸಪ್ಪಲ್ಲಿ ರಿಪ್ಲೈ ಕೊಡ್ತೀನಿ. ಯಾಕಂದರೆ ಫೋನಲ್ಲಿ ನಾವು ಒಂದು ಮಾತು ಹೇಳ್ಬಿಟ್ಟು ಟಕ್ಕದ ಫೋನ್ ಕಟ್ ಮಾಡಿದ್ರೆ ಆವಾಗ ನಿಮಗೂ ಬೇಜಾರಾಗುತ್ತೆ, ಮೇಡಮು ರಿಪ್ಲೈ ನೀಟಾಗಿ ಕೊಟ್ಟಿಲ್ಲ, ಕಟ್ ಮಾಡಿಬಿಟ್ರು ಫೋನ್ನ ಅಂತ. ಅದೇ ವಾಯ್ಸ್ ರೆಕಾರ್ಡ್ ಕಳಿಸಿದ್ರೆ ವಾಯ್ಸಲ್ಲಿ ನೀಟಾಗಿ ನಾನು ಫ್ರೀ ಇದ್ದಾಗ ಕಳಿಸ್ಕೊಡ್ತೀನಿ. ಯಾಕಂದರೆ ಮೇಡಮ್ ಏನು ಮೇಡಮ್ ಹೇಳ್ಕೊಡ್ತೀನಿ ಅಂತೀರ, ಹಿಂಗಂತೀರ ಅನ್ಬೋದು. ಬಟ್ ನಿಮಗೂ ಗೊತ್ತಿರುತ್ತೆ, ನಾವು ಬಿಸ್ನೆಸ್ ಮಾಡಿಕೊಂಡು ನಿಮಗೂ ಫ್ರೀ ಕ್ಲಾಸಸ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿ ನಾವು ಕಸ್ಟಮರ್ಗೆ ಫಿನಿಶಿಂಗ್ ಬ್ಲೌಸಸ್ ಎಲ್ಲ ಕೊಟ್ಟು ಒಬ್ಬಳೇ ಎಲ್ಲನೂ ಮಾಡಬೇಕು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬ್ಲೌಸು ಕಟ್ಟಿಂಗು ಫಿಟ್ಟಿಂಗ್ ಅನ್ನೋದು ಏನು ಗೊತ್ತಾ, ಡಿಪೆಂಡ್ ಅಪಾನ್ your experience ಮೇಲೆ ಹೋಗುತ್ತೆ. ಕಟ್ಟಿಂಗ್ ಆಗಿರ್ಬೋದು, ಫಿಟ್ಟಿಂಗ್ ಆಗಿರ್ಬೋದು. ಯಾಕಂದರೆ ಅದು ಯಾಕೆ ನಿಮ್ಮ ಎಕ್ಸ್ಪೀರಿಯೆನ್ಸ್ ಮೇಲೆ ಹೋಗುತ್ತೆ ಅಂದರೆ, ಅದು ಕಟ್ಟಿಂಗಲ್ಲಿ ನಿಮಗೆ ವೇರಿಯೇಷನ್ ಆಗ್ತಾ ಇರುತ್ತೆ ಎಕ್ಸ್ಪೀರಿಯೆನ್ಸ್ ಆಗದಿರೋರಿಗೆ. ನಾವು ಅದನ್ನು ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ನನ್ನ ನನಗೆ ಕೇಳಿದ್ರೆ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ನಾನು ಹೇಳೋದು ಅದನ್ನೇ. ಎಕ್ಸ್ಪೀರಿಯೆನ್ಸ್ ಆಗದೆ ಎಂಥ ಎಕ್ಸ್ಪರ್ಟ್ ಟೈಲರ್ ಕೂಡ ನಿಮ್ಗೆ ಹೇಳ್ಕೊಟ್ರು ಕೂಡ ನಿಮ್ಮ ತಲೆ ಒಳಗಡೆ ಹೋಗಲ್ಲ. ಅದು ಪ್ರಾಬ್ಲಮ್ ಅಂತ ಅನ್ನೋದು ಬರದೇ ಇರೋ ಇರೋಕ್ಕೆ ಚಾನ್ಸೇ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಎಕ್ಸ್ಪೀರಿಯೆನ್ಸ್ ಅನ್ನೋದು ನಿಮ್ಗೆ ಆಗಬೇಕು. ಎಕ್ಸ್ಪೀರಿಯೆನ್ಸ್ ಆದರೆ ಮಾತ್ರ ನಿಮಗೆ ಅದು ಏನು ಒಂದು ರೇಂಜ್ಗೆ ನೀವು ಫಿನಿಶಿಂಗ್ ಅನ್ನೋದು ಕಲಿಬೋದು, ಓಕೆನಾ? ಇಲ್ಲಾಂದರೆ ಯಾವ ಕಾರಣಕ್ಕೂ ಫಿನಿಶಿಂಗ್ ಅನ್ನೋದನ್ನ ನೀವು ಕಲಿಯೋಕ್ಕಾಗಲ್ಲ. ನೋಡಿ, ನಾನು ಪೆನ್ಸಿಲಲ್ಲಿ ಆ ರೀತಿಯಾಗಿ ಡ್ರಾ ಮಾಡ್ಕೊಂಡಿದ್ದೆ. ಅವರು ಏನು ಗೊತ್ತಾ, ಕಡಿಮೆಲಿ ಸೀರೆ ತಂದುಕೊಟ್ಟಿದ್ರು ಮದುವೆ ಒಂದು ವಾರ ಅಂತ. ನಾನು ಇನ್ನು ಮದುವೆ ಫಂಕ್ಷನ್ ಬಟ್ಟೆಗಳನ್ನೆಲ್ಲ ಮುಗಿಸ್ಬೇಕಾಗಿತ್ತು. ಆವಾಗ ಇವ್ರಿಗೆ ಹೇಳ್ದೆ, ಅವ್ರು ಹ್ಯಾಂಡ್ ವರ್ಕ್ ಹೇಳಿದರು. ಹ್ಯಾಂಡ್ ವರ್ಕ್ ಅವ್ರು ಕಳಿಸಿರೋದು ವೀಡಿಯೋದಲ್ಲಿ ನನಗೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ ಇಮೇಜು. ಅದೇನು ಮಾಡಿದ್ದಾರೆ ಅಂತ ನನಗೆ ಅಷ್ಟು ನೀಟಾಗಿ ಗೊತ್ತಾಗ್ತಾ ಇರಲಿಲ್ಲ. ಆವಾಗ ಅವ್ರಿಗೆ ಹೇಳ್ದೆ, ನೀವು ಹ್ಯಾಂಡ್ ವರ್ಕೇ ಮಾಡಿಸ್ಕೋಬೇಕು ಅಂತ ಏನಿಲ್ಲ, ಮಷೀನ್ ವರ್ಕ್ ಕೂಡ ಮಾಡಿಸ್ಕೋಬೋದು. ಮಷೀನ್ ವರ್ಕ್ ಮಾಡಿಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಏನಾಗುತ್ತೆ, ನೀಟಾಗಿ ಚೆನ್ನಾಗಿ ಬರುತ್ತೆ, ಅದು ಚೆನ್ನಾಗಿರುತ್ತೆ. ಮತ್ತು ಹ್ಯಾಂಡ್ ವರ್ಕ್ ಬ್ಲೌಸಸ್ಸೇ ಕ್ವಾಲಿಟಿ ಇರಲ್ಲ, ಮತ್ತು ತುಂಬ ದಿನ ಬಾಳಿಕೆನೂ ಕೂಡ ಬರಲ್ಲ. ಅದನ್ನು ಜಾಸ್ತಿ ದಿನ ನಾವು ಯೂಸ್ ಮಾಡೋಕ್ಕೂ ಆಗಲ್ಲ. ಎಕ್ಸ್ಟೇ ನಾವೇನಾದರೂ ದಪ್ಪ ಆದರೆ ಲೂಸ್ ಮಾಡಿಕೊಂಡ್ರೆ ಅದು ತುಂಬ ಅಸಹ್ಯ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಏನು ಹೇಳ್ತಾ ಇದ್ದೀನಿ ನಿಮಗೆ ಅಂತಂದರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಷಿನ್ ವರ್ಕು, ತುಂಬ ಚೆನ್ನಾಗಿರುತ್ತೆ, ಮಾಡಿಸ್ಕೊಳ್ಳಿ ಅಂತ ಹೇಳಿದೆ. ಸರಿ ಮೇಡಮ್ ಆಯಿತು ಮಾಡಿಕೊಡಿ ಅಂತ ಅಂದರು. ಆಮೇಲೆ ನಾನು ಈ ಡಿಸೈನ್ನ ಸೆಲೆಕ್ಟ್ ಮಾಡಿದೆ, ಯಾಕಂದರೆ ಹುಡುಗಿ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂದ್ಬಿಟ್ಟು ಈ ಡಿಸೈನ್ನ ಚೆನ್ನಾಗಿ ಸೆಲೆಕ್ಟ್ ಮಾಡಿದೆ. ಇದು ತುಂಬ ಚೆನ್ನಾಗಿ ಬಂತು ಡಿಸೈನ್. ಆ್ಯಕ್ಚುಲಿ ನನಗೂ ಸಖತ್ ಇಷ್ಟ ಆಯಿತು ಈ ಡಿಸೈನು. ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ಸಖತ್ ಮಸ್ತಾಗಿತ್ತು. ನಾನು ಇನ್ನೂ ಫಿನಿಶಿಂಗ್ ಅನ್ನೋದು ಕೊಡ್ತೀನಿ ನೋಡ್ಕೊಳ್ಳಿ ಅದೇ ಥರನೇ. ಆಮೇಲೆ ಏನು ಗೊತ್ತಾ, ಒಂದು ಹೇಳ್ತೀನಿ, ಪೆಟ್ರೋಲ್ ಹಾಕಿ ಕ್ಲೀನ್ ಮಾಡಿದ್ರೆ ವಾಶೌಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಹೇಳಿದ್ದೀನಿ ಫಸ್ಟೇ. ಟ್ರೇಸಿಂಗ್ ಮಾಡ್ಕೊಂಡಾಗ ಪೆಟ್ರೋಲ್ ಹಾಕ್ಬಿಟ್ಟು ಕ್ಲೀನ್ ಮಾಡೋ ಮುಂಚೆಗೆ ಸ್ವಲ್ಪ ಬಟ್ಟೆಯಲ್ಲಿ ಎಡ್ಜಲ್ಲಿ ಪೆಟ್ರೋಲ್ ಹಾಕಿ ಕ್ಲೀನ್ ಮಾಡಿ ನೋಡಿ. ಬಟ್ಟೆ ಬಣ್ಣ ಹೋಗೋ ಬಟ್ಟೆಗಳಾಗಿರ್ಬೋದು, ಕರೆ ಹಿಡಿಯೋ ಬಟ್ಟೆಗಳಾಗಿರ್ಬೋದು, ಅದರಿಂದ ಪ್ರಾಬ್ಲಮ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸ್ವಲ್ಪ ಹಚ್ಕೊಂಡು ಸೈಡಲ್ಲಿ ಹಚ್ಚಿ ನೋಡಿ, ಏನಾದರೂ ಅದು ಸ್ವಲ್ಪ ಡ್ರೈ ಆಗಿಲ್ಲ, ನೀಟಾಗಿ ಅಷ್ಟು ಫಿನಿಶಿಂಗ್ ಕಂಡಿಲ್ಲ ಅಂತಂದರೆ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅದು ಏನೇನೋ ಪ್ರಾಬ್ಲಮ್ ಆಗಿಬಿಡುತ್ತೆ. ಕ್ಲಾತ್ಗಳು ಇವಾಗ ಒಂದೊಂದು ಮೆಟೀರಿಯಲ್ ಒಂದೇ ಥರ ಮೆಟೀರಿಯಲ್ ಕ್ಲಾತ್ಗಳು ಬರಲ್ಲ. ಏನಂದರೆ ಕಡಿಮೆ ಸೇಲಿಗೆ ಬಟ್ಟೆ ಸಿಗುತ್ತೆ ಅಂದ್ಬಿಟ್ಟು ಕೆ ಬೇರೆ ಕೆಲವು ಕಡೆ ಹೋಗಿರ್ತಾರೆ, ಅಲ್ಲಿ ಬಣ್ಣ ಹೋಗ್ತಾ ಇರುತ್ತೆ ಬಟ್ಟೆಯಲ್ಲಿ, ಮತ್ತು ಬೇರೆ ಬೇರೆ ಫಿನಿಶಿಂಗ್ ಎಲ್ಲ ಹೋಗ್ತಾ ಇರುತ್ತೆ. ಅದರಿಂದ ನಾವು ಅದನ್ನು ಇಮ್ಮಿಡಿಯೇಟಾಗಿ ಪೆಟ್ರೋಲ್ ಹಚ್ಚಿದ ತಕ್ಷಣ ಅದು ಫುಲ್ ವೈಟ್ ಆದರೂ ಆಗ್ಬಿಡ್ಬೋದು, ಹೇಳೋಕ್ಕಾಗಲ್ಲ. ಆ ಥರ ಪ್ರಾಬ್ಲಮ್ ಆದಾಗ ತುಂಬ ಕಷ್ಟ ಆಗುತ್ತೆ. ಮೇಡಮ್ ನೀವು ಈ ರೀತಿಯಾಗಿ ಹೇಳಿದ್ರೆ ನಾವು ಯೂಟ್ಯೂಬಲ್ಲಿ ನೋಡ್ಕೊಂಡು ಈ ಥರ ಟ್ರೈ ಮಾಡಿದ್ವಿ, ಪ್ರಾಬ್ಲಮ್ ಆಗಿದೆ ಅಂತ ಅಂತ ಸಫರ್ ಪಡಬೇಡಿ, ಇರೋದನ್ನ ಹೇಳ್ತಾ ಇದ್ದೀನಿ. ಈ ರೀತಿಯಾಗಿ ಬ್ರಿಡಲ್ ಲುಕ್ನ ನೀವು ಬರ್ಸ್ಬೋದು, ಮತ್ತು ಸ್ಟೋನ್ಸ್ ಎಲ್ಲ ಪ್ರಿಕ್ ಮಾಡ್ಬೋದು. ನಾನು ಸ್ಟೋನ್ಸ್ ಎಲ್ಲ ಏನು ಪ್ರಿಕ್ ಮಾಡಿಲ್ಲ, ನೀಟಾಗಿ ಹಂಗೆ ನಾನು ಎಂಬ್ರಾಯ್ಡ್ರಿ ಮಾಡ್ತಾ ಹೋದೆ. ಏನಪ್ಪ ಚೆನ್ನಾಗಿ ಬಂತು ಸ್ಯಾರಿ ಬಂದು. ಈ ಇವಾಗ ನಾನು ಹಾಕಿದ್ದೀನಲ್ಲ ಒಂಥರ ಗೋಲ್ಡ್, ಅದು ಪ್ಯಾರೆ ಅಂದರೆ ಗ್ರೀನು ಗೋಲ್ಡ್ ಎರಡು ಮಿಕ್ಸ್ ಆಗಿರೋ ಥರ ಹೀಗೆ ಕಾಣಿಸ್ತಿದೆಯಲ್ಲ, ನಸೆ ಗ್ರೀನ್ ಅಂತೀವಿ ನಮ್ಮ ಕಡೆಗೆ, ಆ ಥರ ಕಲರ್ ಅದು. ಆ ಥರ ಕಲರ್ಗೂ ಈ ಬ್ಲೂ ಕಲರ್ ಕಾಂಬಿನೇಷನ್ಗೂ ಮಸ್ತಾಗಿತ್ತು ಮಾತ್ರ ಕಲರ್ ಕಾಂಬಿನೇಷನು. ಅದು ಹೈಲೈಟಾಗಿ ಕಾಣಿಸ್ತಾ ಇತ್ತು. ನಾನು ವರ್ಕ್ ಆಗ್ತಾ ಆಗ್ತಾ ಹೈಲೈಟಾಗಿ ಕಾಣಿಸ್ತಾ ಇತ್ತು. ನೋಡಿ, ನಾನು ಎಷ್ಟು ತಿಕ್ಕಾಗಿರೋದು ಏನೋ ಅದು ಪೈಪಿಂಗ್ ಥ್ರೆಡ್ನ ಯೂಸ್ ಮಾಡಿ ಥ್ರೆಡ್ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟೆ. ಅದು ಎಷ್ಟು ನೀಟಾಗಿ ಬಂದಿದೆ ಅಂತ, ನಾನು ಎಷ್ಟು ನೀಟಾಗಿ ಕೊಟ್ಟಿದ್ದೀನಿ ಅಂತ ನೀವು ನೋಡಿ. ಅಷ್ಟೇ ನೀಟಾಗಿ ನಾ ಕೊಡಬೇಕು. ಕೊಡಲಿಲ್ಲ ಅಂತಂದರೆ ಫಿನಿಶಿಂಗ್ ಯಾವ ಕಾರಣಕ್ಕೂ ಬರಲ್ಲ. ಫಿನಿಶಿಂಗ್ ಬರಬೇಕಂದ್ರೆ ನಾವು ಹೇಳೋ ಕೊಡೋ ಟ್ರಿಕ್ಸ್ನ ನೀವು ಫಾಲೋ ಮಾಡಬೇಕು, ಓಕೆನಾ? ನೋಡಿ, ಲೀಫ್ನ ಇವಾಗ ಸಣ್ಣ ಸಣ್ಣ ಲೀಫ್ ಕೊಡ್ತಾಯಿದ್ದೀನಿ ನಾನು, ಯಾಕಂದರೆ ಅವರು ತುಂಬ ಸಣ್ಣ ಇದ್ದಾರೆ, ಬೆನ್ನು ಕೂಡ ಬ್ರಾಡ್ ಇದೆ. ಮತ್ತು ನನಗೆ ಅಲ್ಲಿ ಬೆನ್ನು ಸ್ಪೇಸು ಅದು ಡ ಇನ್ನು ಶೋಲ್ಡರ್ ಪಟ್ಟಿ ಬಂದು ಮೂರು ಇಂಚಿದೆ. ನಾನು ಹಾಕ್ತಾ ಇರೋ ಡಿಸೈನ್ ವರ್ಕು ಕೂಡ ಅಮ್ಮಮ್ಮ ಎರಡು ಮುಕ್ಕಾಲು ಇಂಚ್ ಬರ್ಬೋದು ಅದು ಡಿಸೈನು. ಅದರಿಂದ ನಾನು ಸ್ವಲ್ಪ ತ್ರಿಬಲ್ ಲೀಫ್ ಮಾಡ್ಕೊಳ್ಳ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಎರಡು ಲೀಫ್ನ ಬ್ಲೂ ಕಲರಲ್ಲಿ ಮಾಡಿಬಿಟ್ಟು ಅದ್ರ ಮೇಲೆ ಈ ಥರ ಲೀಫ್ನ ಕೊಡೋಣ ಅಂತ. ಯಾವಾಗ ಇದು ವಿಡ್ತು ಜಾಸ್ತಿ ಆಗ್ತಾ ಹೋಯಿತು, ವಿಡ್ತು ಜಾಸ್ತಿ ಆದಮೇಲೆ ನಾವು ಅದನ್ನು ಹಾಕಿದ್ರು ವರ್ಕು ಅಷ್ಟು ನೀಟಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ಸಾಕು ಸಿಂಗಲ್ ಲೀಫ್ನೇ ಹಾಕೋಣ, ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ನಾನು ಸಿಂಗಲ್ ಲೀಫ್ನೇ ಹಾಕಿದೆ. ಸಿಂಗಲ್ ಲೀಫ್ ಹಾಕಿದಾಗ ಎಷ್ಟು ಕಾಣಿಸ್ತಾ ಇದೆ ಫಿನಿಶಿಂಗ್. ಆಮೇಲೆ ನಾನು ಅಂದ್ಕೊಂಡೆ ಅದು ಮತ್ತೆ ಪಕ್ಕದಲ್ಲಿ ನಾನು ಆ ಥರ ಕಟ್ ಕಟ್ ಶೇಪಲ್ಲಿ ಕೊಟ್ಟಿದ್ದೀನಲ್ವಾ ಶೇಪು, ಆ ಶೇಪ್ ಒಳಗಡೆ ಖಾಲಿ ಅನಿಸ್ತಾಯಿತ್ತು. ಅಲ್ಲಿ ಫುಲ್ಲು ಆ ರೌಂಡ್ ಶೇಪೆಲ್ಲ ಫಿಲ್ಲಿಂಗ್ ಕೊಟ್ಟರೆ ಬೆಟರಾ, ಮತ್ತು ಅದರಲ್ಲಿ ಮಧ್ಯ ಲೀಫ್ ಡಿಸೈನ್ ಮಾಡಿದ್ರೆ ಚೆನ್ನಾಗಿರುತ್ತಾ ಏನು ಅಂತ ನಾನು ಥಿಂಕ್ ಮಾಡಿದೆ ಮೈಂಡಲ್ಲೇ. ಆವಾಗ ನನಗನ್ನಿಸ್ತು ಫುಲ್ಲು ಫಿಲ್ಲಿಂಗ್ ಕೊಟ್ಟರೆ ಅಷ್ಟು ಚೆನ್ನಾಗಿರಲ್ಲ, ಫಸ್ಟು ಒಂದು ಲೀಫ್ ಡ್ರಾ ಮಾಡಿ ನೋಡೋಣ ಮಧ್ಯ, ಅದೇನಾದರೂ ಚೆನ್ನಾಗಿ ಕಾಣಲಿಲ್ಲ ಅಂದರೆ ಫಿಲ್ಲಿಂಗ್ ಕೊಟ್ಕೊಂಡು ಕೊಟ್ಕೊಳೋಣ ಫುಲ್ಲು ಅದು ರೌಂಡ್ ಶೇಪ್ ಎಷ್ಟಿದೆಯೋ ಅಷ್ಟನ್ನು. ಲೀಫೇ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದರೆ ಲೀಫ್ನ ಕೊಡೋಣ ಅಂತ ಅನಿಸ್ತು. ನಾನೇ ಮಾಡಿದೆ, ಅದು ಲೀಫ್ನೇ ಒಳಗಡೆ ಆ ಸ್ಪೇಸ್ ಇದೆಯಲ್ಲ, ಸ್ಪೇಸ್ ಒಳಗಡೆ ನಾನು ಲೀಫ್ನೇ ಡ್ರಾ ಮಾಡಿದೆ. ನೋಡಿ, ನೀವು ಅಷ್ಟೇ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬರುತ್ತೆ. ಎಂಬ್ರಾಯ್ಡ್ರಿ ಅನ್ನೋದು ತುಂಬ ಕಷ್ಟ, ಅಂದರೆ ಇದನ್ನ ಕಲಿಯೋದು ತುಂಬ ಈಸಿ, ಫಿನಿಶಿಂಗ್ ಅನ್ನೋದು ಕಲಿಬೇಕು ಅಂದರೆ ತುಂಬ ಕಷ್ಟ ಇದೆ. ಇದು ಎಲ್ಲನೂ ಟೆಕ್ನಿಕಲ್ಲೇ ಮಾಡಬೇಕು. ಟೆಕ್ನಿಕ್ ಇಲ್ಲದೆ ಇದ್ದರೆ ಯಾವ ಕಾರಣಕ್ಕೂ ಮಾಡೋಕ್ಕಾಗಲ್ಲ. ಎಕ್ಸ್ಪೀರಿಯೆನ್ಸ್ ಅಂತೂ ಆಗೇ ಬೇಕು ಈ ಫೀಲ್ಡಲ್ಲಿ. ಎಕ್ಸ್ಪೀರಿಯೆನ್ಸ್ ಆಗದೆ ಯಾವ ಕಾರಣಕ್ಕೂ ನೀವು ಮಾಡೋಕ್ಕಾಗಲ್ಲ. ಎಕ್ಸ್ಪೀರಿಯೆನ್ಸ್ ಆಗ್ತಾ ಎಕ್ಸ್ಪೀರಿಯೆನ್ಸ್ ಆಗ್ತಾ ಆಗ್ತಾ ಬರುತ್ತೆ ಹೊರತು ಯಾವ ಕಾರಣಕ್ಕೂ ಎಕ್ಸ್ಪೀರಿಯೆನ್ಸ್ ಆಗದೆ ಬರಲ್ಲ. ನೋಡಿ, ನಾನು ಬ್ಲೂ ಕಲರ್ ಬ್ಲೌಸ್ ಯಾವ ಕಲರ್ ಇದೆಯೋ ಆ ಕಲರಲ್ಲೇ ಲೀಫ್ ಅನ್ನೋದನ್ನ ಡ್ರಾ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ಎಲ್ಲನೂ ಅಷ್ಟೇ ಥಿಂಕ್ ಮಾಡಿ ಮಾಡಿ ಪ್ರಾಕ್ಟೀಸ್ ಮಾಡಿ, ದಯವಿಟ್ಟು ಪ್ರಾಕ್ಟೀಸ್ ಮಾಡಿ. ನಾನು ತೋರಿಸೋ ಡಿಸೈನ್ ಎಲ್ಲ ನೀವೇನಾದರೂ ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ ಆಗೇ ಆಗ್ತೀರಾ. ಒಂದೇನಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್, ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ, ನೀವು ಮಾಡೋ ಥರ ಡಿಸೈನ್ ಬರ್ತಾಯಿಲ್ಲ ಅಂತ ಬಿಟ್ಬಿಡ್ಬೇಡಿ. ಯಾಕಂದರೆ ಇವತ್ತು ಮಾಡಿರ್ತೀರ, ನೆಕ್ಸ್ಟ್ ಟೈಮ್ ಆ ಡಿಸೈನ್ ಮಾಡಬೇಕಾಗಿದ್ರೆ ನೀವು ಮಾಡಿರುವಂಥ ರಾಂಗ್ನ ನೀವು ಕರೆಕ್ಷನ್ ಮಾಡ್ಕೊಂಡೇ ಮಾಡ್ಕೋತೀರಾ. ನಾವು ಅಷ್ಟೇ ಈ ಡಿಸೈನ್ ಮಾಡಬೇಕಾದ್ರೆ ನಮ್ಗೆ ಏನು ಎಕ್ಸ್ಪೀರಿಯೆನ್ಸ್ ಆಗಿದೆ ಅದನ್ನು ನಾವು ನೆಕ್ಸ್ಟ್ ಡಿಸೈನ್ ಮಾಡಬೇಕಾದ್ರೆ ಅದನ್ನ ಚೇಂಜಸ್ ಮಾಡ್ಕೋತೀವಿ. ಯಾಕಂದರೆ ಈ ರೀತಿಯಾಗಿ ಮಾಡಿದೆ ನಾನು ಈ ರೀತಿಯಾಗಿ ಬಂತು ಅಂತ ಮೈಂಡಲ್ಲೇ ಥಿಂಕ್ ಮಾಡ್ತೀನಿ. ಯಾವ ರೀತಿಯಾಗಿ ಬಂತು ಡಿಸೈನ್ ತೋರಿಸಿ ನೋಡಿ. ಡಿಸೈನ್ ಅನ್ನೋದು ಇಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಫಿಟ್ಟಿಂಗ್ ಸ್ಟಿಚಿಂಗ್ ಆಗಿದೆ ಅಂತ. ಮತ್ತು ನೋಡಿ ಡೋರಿಗೆ ಮೇಕಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತ. ಯಾರಿಗೆ ಡಿಸೈನ್ ಇಷ್ಟ ಆಯಿತೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಕಮೆಂಟ್ಸ್ ಬಾಕ್ಸಲ್ಲಿ ಹೇಗಿದೆ ಡಿಸೈನ್ ಅಂತ ತಿಳಿಸಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ, ಇಲ್ಲಾಂದರೆ ಸ್ಕ್ರೀನ್ ಮೇಲೆ ಕೊಡ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ. Thank you so much, all of you, bye bye.